वृद्धोत्तरत्नप्रभा भास्वत्पादनकेन्दवप्रवचना बोधि सायिकः ये सर्वे
सूर्यतुगता ते
कुर्वन्तु सन्मङ्गलम्। सम्भवे सर्वोक्षम्यमिनं विनम्य परमं सर्वार्थसिद्धिप्रदं ज्ञानध्यानतपोविरक्तमुनिभं विश्वविश्वाश्रयं साकारं श्रमणं विशालहृदयं सत्यं शिवं सुन्दरं विद्यागुरुवन्दनं। मङ्गलमाशातो मङ्गलं वृषभेश्वरा मङ्गलं प्रथमं लोके चोत्तमं शरणं जिनं नत्वा यामरपूजा ब्रह्मस्याद्विधिपूर्वकं ब्रह्मस्याद्विधिपूर्वकम्। ॐ नमो नमो गुरुवे सर्वसाहूनं। जय बोलो पंच परमेश्वर भगवान की। 5000 ಒಂದು ದಿನ ಬಸ್ತಿಗೆ ಬರಲಿಲ್ಲ, ಜಿನ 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 ಅನಲಿಲ್ಲ, ಒಂದು ದಿನ ಬಸ್ತಿಗೆ ಬರಲಿಲ್ಲ, ಅರಿಹಂತ ದೇವರೆಂದು ಪಕ್ಕ ತಿಳಿಲಿಲ್ಲ, ಅರಿಹಂತ ದೇವರೆಂದು ಪಕ್ಕ ತಿಳಿಲಿಲ್ಲ. ನೋಡ್ರಿ, ಯಾವ ರೀತಿಯಾಗಿ ದ್ವಾದಶಾಂಗ ಜಿನವಾಣಿ ಯಾವುದು ಹಿತ ಮಿತ ನಮಗೆ ಒಳ್ಳೆಯದಾದಂತಹ ಮನಸ್ಸನ್ನ ಕೊಡ್ಲಿಕ್ಕೆ ಸಾಧ್ಯ ಇದು, ಅದೇ ಆಚಾರ್ಯ ಪರಮೇಷ್ಠಿ ಭಾವನೆ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತಿನ ದಿವಸ ಎಷ್ಟು ಶ್ರೇಷ್ಠವಾದಂತಹ ಭಾವನೆ ಇದೆ ಅಂದ್ರೆ, ಯಾವುದರ ಮುಖಾಂತರವಾಗಿ ನಾವು ಒಳ್ಳೆಯ ಒಳ್ಳೆಯ ವಚನಗಳನ್ನು ಕೇಳ್ತೀವಿ, ಅದು ಕೂಡ ಪ್ರವಚನ ಭಕ್ತಿ ಭಾವನಾವಿಧಿ. ಅಂತ ಭಾವನೆಯನ್ನ ಇವತ್ತಿನ ದಿವಸ ನಾವೆಲ್ಲರೂ ಬರ್ತಾ ಇದ್ದೀವಿ. ಅದನ್ನೆಲ್ಲ ನಮಗೆ ತಿಳಿಸಿಕೊಟ್ಟಂತವರು ಅರಿಹಂತ ಭಗವಂತರಿದ್ದಾರೆ, ತೀರ್ಥಂಕರಿದ್ದಾರೆ. ಅಂತವರ ಮೇಲೆ ನಾವು ಅಭಿಷೇಕವನ್ನು ಮಾಡುವಂಥದ್ದು ಅದು ಕೂಡ ಏನಿದೆ, ಪ್ರವಚನ ಭಕ್ತಿ ಭಾವನವಿದೆ. ಅಂತ ಸದುಪಯೋಗವನ್ನ ನಾವು ನೀವೆಲ್ಲರೂ ಅದನ್ನು ತೆಗೆದುಕೊಳ್ಳಲೇಬೇಕು. ಅದಕ್ಕೆ ಅಂತ ಹಿತ ಮಿತ ವಚನಗಳನ್ನ ನಮಗೆ ಹೇಳಿರ್ತಕ್ಕಂಥವರು ಅರತ್ ಪರಮೇಷ್ಠಿ ಇದ್ದಾರೆ. ಅದೇ ರೀತಿಯಾಗಿ ಅಂತ ಶ್ರೇಷ್ಠವಾದಂತಹ ಭಾವನೆ ಕೂಡ ಅದನ್ನ ನಾವು ಭಾವನೆ ಮಾಡಿದಾಗ ಮಾತ್ರ ನಮ್ಮಲ್ಲಿ ಒಳ್ಳೆ ಒಳ್ಳೆಯ ಆಚರಣೆಗಳು, ಚಾರಿತ್ರ್ಯಗಳು ಬರಲಿಕ್ಕೆ ಸಾಧ್ಯ ಇದೆ. ಅಂತ ಭಾವನೆಯನ್ನು ಭಾವಿಸಿದಾಗ ಮಾತ್ರ ನಮ್ಮಲ್ಲಿರ್ತಕ್ಕಂಥ ಕರ್ಮಗಳ ನಿರ್ಜರಿ ಆಗಲಿಕ್ಕೆ ಸಾಧ್ಯ ಇದೆ. ಯಾವಾಗ ನಾವು ಅನೇಕ ಕರ್ಮಗಳನ್ನು ಮಾಡ್ತೀವಿ, ಆ ಕರ್ಮ ದೂರ ಆಗಬೇಕಾದ್ರೆ ನಮ್ಮಲ್ಲಿ ಒಳ್ಳೆ ಒಳ್ಳೆಯ ಭಾವನೆಗಳು ಬರಬೇಕು. ಯಾವಾಗ ಒಳ್ಳೆ ಒಳ್ಳೆಯ ಭಾವನೆಗಳು ಬರ್ತಾವಂದ್ರ, ನಾವು ಒಳ್ಳೆ ಒಳ್ಳೆಯ ಶಾಸ್ತ್ರವನ್ನು ಯಾವಾಗ ಓದ್ತೀವಿ ಆವಾಗ ಮಾತ್ರ ಅಂತ ಭಾವನೆಗಳು ನಮ್ಮಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಒಂದ್ ದಿವಸ ಒಬ್ಬ ವ್ಯಾಪಾರಸ್ಥ ಏನ್ ಮಾಡಿರ್ತಾನೋ, ಸಂತೆಯಲ್ಲಿ ಮೂರು ಗೊಂಬೆಯನ್ನು ತಂದಿರ್ತಾನೆ. ಆ ಮೂರು ಗೊಂಬೆಯನ್ನು ತಂದಿರ್ತಾನೋ, ಒಂದು ಗೊಂಬೆ ರೇಟ 50 ರೂಪಾಯಿ ಇರುತ್ತದೆ, ಇನ್ನೊಂದು ಗೊಂಬೆ ರೇಟ 200 ರೂಪಾಯಿ ಇರುತ್ತದೆ, ಅದೇ ರೀತಿಯಾಗಿ ಮೂರನೇ ಗೊಂಬೆ ರೇಟ 50,000 ರೂಪಾಯಿ ಇರ್ತದೆ. ಆದ್ರೆ ಎಲ್ಲ ಒಂದೇ ತರ ಗೊಂಬೆ ಇರ್ತಾವ. ಯಾವ ತರ ಗೊಂಬೆ ಇರ್ತಾವ ಅಂದ್ರ, ಒಂದು ಗೊಂಬೆಗೆ ಈ ಕಿವ್ಯಾಗ ಹೇಳಿದ್ರ ಈ ಕಿವಿಗೆ ಬಿಟ್ಟು ಬಿಡ್ತದೆ, ಅದು 50 ರೂಪಾಯಿ ಬೆಲೆ ಇದೆ. ಅದೇ ರೀತಿಯಾಗಿ ಇನ್ನೊಂದು ಗೊಂಬೆ 500 ರೂಪಾಯಿ ಇದೆ. ಈ ಕಿವ್ಯಾಗ ಹೇಳ್ತಂದ್ರ ಬಾಯಿಂದ ಎಲ್ಲರಿಗೆ ಮಾತಾಡ್ತದೆ, ಈ ಕಿವ್ಯಾಗ ಹೇಳ್ತಂದ್ರೆ ಎಲ್ಲರ ಮುಂದೆ ಹೇಳ್ತದೆ. ಇನ್ನೊಂದು ಗೊಂಬೆ 50,000 ಗೊಂಬೆ ಏನೈತಲ್ಲ, ಈ ಎಲ್ಲಿ ಬಿಡ್ತೈತ್ರಿ? ಆತ್ಮದಲ್ಲಿ ಒಳಗೆ ಬಿಡ್ತಿತ್ತು. ನೋಡಿ, ಯಾವುದು ಶ್ರೇಷ್ಠ ಗುಣಗಳಿದ್ದಾವೆ, ಯಾರು ಆತ್ಮನ ಮೇಲೆ ಚಿಂತನೆ ಮಾಡ್ತಾರೆ, ಅದು 50,000 ಗೊಂಬೆ ಇದೆ. ಅದಕ್ಕೆ ನಾವು ಪ್ರತಿ ದಿವಸ ಏನ್ ಮಾಡ್ಬೇಕು? ಒಳ್ಳೆಯದನ್ನ ಕೇಳಿದಾಗ ಅದನ್ನ ಆತ್ಮ ಮೇಲೆ ಅದನ್ನೇನ್ ಮಾಡ್ಬೇಕು? ಸ್ಥಿರವಾಗಿ ಮಾಡ್ಬೇಕು. ಕೆಟ್ಟದನ್ನ ಕೇಳಿದಾಗ ಈ ಕಿವಿಯಿಂದ ಬಿಟ್ಟು ಬಿಡ್ಬೇಕು. ಅದಕ್ಕೆ ಒಳ್ಳೆಯದನ್ನ ಯಾವಾಗ ಕೇಳ್ತೀವಲ್ಲ ಅದನ್ನ ಇನ್ನೊಬ್ಬರಿಗೆ ಪ್ರವಚನ ರೂಪದಲ್ಲಿ ಹೇಳಬೇಕಂತ ಹೇಳ್ತಾರೆ. ಅದಕ್ಕೆ ಶ್ರೇಷ್ಠವಾದಂತ ಬೆಲೆ ಎಲ್ಲಿದೆ ಅಂದ್ರೆ, ಯಾರು ಒಳ್ಳೆಯ ಆತ್ಮನ ಮೇಲೆ ಒಳ್ಳೆಯ ಭಾವನೆ ಹಾಕ್ತಾರಲ್ಲ, ಅದೇ ಪ್ರವಚನ ಇದೆ ಅಂತ ಆತ್ಮ ಕೂಡ ಉಜ್ವಲ ಆಗ್ಲಿಕ್ಕೆ ಸಾಧ್ಯ ಇದೆ. ಬೇಗ ಬೇಗ ಬಿಡಬೇಕು. 2001 ರೂಪಾಯಿ, 1000 ಉತ್ತಮ ಅಕಿಂಚನ್ಯ ಧರ್ಮ. ಅದಕ್ಕೆ ಆತ್ಮದಲ್ಲಿ ನ ಕಿಂಚಿತ್, ಒಂದು ಈಟು ಕಿಂಚಿತ್ ಇಲ್ಲದ ಹಂಗೆ ಮಾಡುವಂತಹ ಧರ್ಮವಿದೆ. ಆತ್ಮದಲ್ಲಿ ಶ್ರೇಷ್ಠ ಶ್ರೇಷ್ಠವಾದಂತಹ ಕರ್ಮ ಬಂದಾಗ ಅದನ್ನ ಯಾವಾಗ ನಾವು ಒಳಗಿಂದ ಕಷಾಯ ಬಿಡ್ತೀವಿ, ಕಿಂಚಿತ ಭಾವನೆ ಬಿಡ್ತೀವಿ, ಅಂದಾಗ ಮಾತ್ರ ಅಕಿಂಚನ ಈ ಧರ್ಮವನ್ನ ಬೆಳೆಯಲಿಕ್ಕೆ ಸಾಧ್ಯ ಇದೆ. ಅಂತ ಧರ್ಮವನ್ನ ಇವತ್ತಿನ ದಿವಸ ನೀವೆಲ್ಲರೂ ಬರ್ತಾ ಇದ್ದೀರಿ. ಯಾವ ರೀತಿ ಇದೆ ಅಂದ್ರೆ, ಆತ್ಮ ಯಾವ ರೀತಿ ಇದೆ, ಶರೀರ ಯಾವ ರೀತಿ ಇದೆ ಅಂದ್ರೆ ತಿಳ್ಕೋಬೇಕು. ಆತ್ಮಕ್ಕೆ ಎಷ್ಟು ಪ್ರಶಸ್ತ ಐತಿ, ಶರೀರಕ್ಕೆ ಎಷ್ಟು ದುರ್ಗಂಧ ಐತಿ ಅನ್ನೋದನ್ನ ತಿಳ್ಕೋಬೇಕಾಗಿದೆ. ಅದೇ ರೀತಿಯಾಗಿ ಒಂದ್ ದಿವಸ ಶವ ಸ್ಮಶಾನಕ್ಕೆ ಹೋಗುವಂತ ಸಂದರ್ಭದಾಗ ಅಲ್ಲಿ ಮಳಿ ಹತ್ತಿರ್ತದೆ. ಮಳಿ ಹತ್ತಿರ ಸಂದರ್ಭದಾಗ ಜಿಟಿ ಜಿಟಿ ಮಳೆ ಇತ್ತು, ಮುಂದ ಜೋರು ಮಳೆ ಹತ್ತಿರ್ತೈತಿ.
ಹತ್ತಿದಾಗ ಅಲ್ಲಿ ಒಂದ ಮನಿ ಇರ್ತದೆ. ಮನಿ ಇದ್ದಂತ ಸಮಯದಾಗ ಅವಾಗ ಏನಂತಾರು, ನಾವು ಒಂದಿಟ್ಟ ಇದನ್ನ ಮಳಿ ಬಾಳತೈತಿ, ಈ ಚಟ್ಟ ನಟ್ಟ ಸ್ವಲ್ಪ ನಿಮ್ಮ ಮನಿ ಮುಂದೆ ನೆಳತ್ತಿ ಅಲ್ಲಿ ಇಡ್ತೀವಿ ಅಂತ ಹೇಳ್ತಾರ. ಅವ್ರ ಏನ್ ಹೇಳ್ತಾರಂದ್ರ ಅದನ್ನ ಒಟ್ಟ ಇಡಕ್ ಹೋಗ್ಬೇಡ್ರಿ ಅಂತ. ಅವಾಗ ಏನ್ ಮಾಡ್ತಾರ, ಹಂಗ ಮುಂದ್ ಹೋಗಕ್ ಹತ್ತಾರ. ಮುಂದ್ ಹೋದ ನಂತರ ಅವೇನ್ ಆ ಚಟ್ಟನ್ ಹೊತ್ತಿರ್ತಾನಲ್ಲ, ಅವಂದ ಚಪ್ಪಲ್ ಉಂಟು ಕೇಳ್ತೈತಿ. ಆಯ್ತ, ಅವಾಗ ಮುಂದ್ ಹೋದಾಗ ಇನ್ನೊಬ್ಬ ಏನ್ ಮಾಡ್ತಾನೋ, ಚಪ್ಪಲ್ ಉಂಕ್ತಿರತ್ತಿ. ಅವಾಗ ಅವ್ರ ಮನ್ಯಾಗ ಹೇಳ್ತಾನ, ನನ್ ಚಪ್ಪಲ್ ಉಂಕ್ತಿರ್ತತಿ, ಇದನ್ನ ಹೋಗಿ ಬರ್ತಕ ಇಲ್ಲೇ ಬಿಡ್ತೀನಿ ಅಂತ ಹೇಳ್ತಾನ. ಅವಾಗ ಏನಂತಾನೋ, ಬೀಡತ್ ಹೇಳ್ತಾನ. ನೋಡ್ರಿ ಎಷ್ಟ ಇದನ್ನೈತಿ, ಆತ್ಮ ಎಷ್ಟೈತಿ, ಶರೀರಕ್ಕೆ ಬೆಲೆನೇ ಇಲ್ಲ. ಅದಕ್ಕೆ ಆತ್ಮಕ್ಕೆ ಮಾತ್ರ ಬೆಲೆ ಇದೆ. ಸತ್ತಿರ್ತಕ್ಕಂಥ ವಸ್ತುವನ್ನ, ದೇಹನ್ನ ಯಾರ ಒಂದ್ ತಾಸು ಇಟ್ಬೋದು, 2 ತಾಸು ಇಟ್ಬೋದು, ಅದನ್ನ ಮರನೇ ದಿವಸ ಏನ್ ಮಾಡ್ತಾರೋ, ದಹನ ಮಾಡ್ಬಿಡ್ತಾರೆ. ಹಂಗ ಆತ್ಮ ಏನಿದೆ ಶಾಶ್ವತ ಇದೆ. ಅದಕ್ಕೆ ಕಿಂಚಿತ್ ಭಾವನೆ ನಮ್ಮಲ್ಲಿ ಯಾವಾಗ ಬಿಡ್ತೀವಿ ಆವಾಗ ಮಾತ್ರ ಆತ್ಮ ಪರಮಾತ್ಮ ಆಗ್ತಾ ಇದ್ದಾನೆ. ಅದಕ್ಕೆ ನಮ್ಮ ಕರ್ಮಗಳನ್ನು ಯಾವಾಗ ನಿರ್ವಹಣೆ ಮಾಡ್ತೀವಿ, ಯಾವಾಗ ಶರೀರದಿಂದ ಶರೀರದ ಮೇಲಿನ ಮೋಹನ ಬಿಡ್ತೀವಿ, ಅಂದಾಗ ಮಾತ್ರ ಕಿಂಚಿತ ಮೋಹ ಹೋಗಲಿದೆ. ಹೊಲ, ಮನಿ, ರೊಕ್ಕ, ಆಭರಣ ಎಲ್ಲ ನನ್ನ ಅಂತೀವಿ, ಕೊನೆಗೆಲ್ಲ ಬಿಟ್ಟ ಮಕ್ಕಳಿಗೆ ಹೋಗಿಬಿಡ್ತೀವಿ. ಅದಕ್ಕ ಮಕ್ಕಳಿಗೆ ಬಿಡೋಕ್ಕಿಂತ ಮೊದಲ ಈಗ ಒಂದಿಟ್ಟ ನೀವು ಗಳಿಸಿದ ಅದೇನ ಹಣ ಇರ್ತೈತೆ, ಅನೇಕ ಪಾಪಗಳಾಗಿರ್ತಾವ. ಅದರಿಂದ ಅದನ್ನ ಯಾವ ರೀತಿ ಗಳಿಸಿರ್ತೇವೆ ಅನ್ನೋದು ಗೊತ್ತಿಲ್ಲ, ಹೌದಲ್ರಿ? ಅದಕ್ಕ ಒಂದಿಟ್ಟು ದಾನ ಮಾಡಿ ಹೋದ್ರ ಅದೇ ರೀತಿಯಾಗಿ ಅದೇ ನ ಕಿಂಚಿತ ಭಾವನಾಗಿದೆ. ಜೈ ಬೋಲೋ ಅಕಿಂಚನ ಭಾವನಾ ಕೀ. ಇದ್ದೀವಿ. ಅದಕ್ಕೆ ಭಗವಂತನ ಮೇಲೆ ಅಭಿಷೇಕ ಮಾಡುವುದರಿಂದ ಅನಂತಾನಂತ ಭವ ನಮಗೆ ಸಿಗುತ್ತದೆ. ಅಂತ ಭವರೇ ಸಿದ್ಧ ಭವ. ಸಿದ್ಧ ಪದವಿ ನಮಗೆ ಸಿಗಬೇಕಾದ್ರ ಯಾವ ರೀತಿಯಾಗಿ ಅನಂತನಾಥ ತೀರ್ಥಂಕರರು ಸಮ್ಯಕ್ ದರ್ಶನ ಸಮ್ಯಕ್ ಶ್ರೀ ಪ್ರಸ್ತವೆ ಪೂರ್ಣ ಶಶಾಂಕ ಕಲ್ಪೆ ಶ್ರೀವರ್ತಕೆ ಚಂದ್ರಮಸೆ ದೇವಾತ್ಯಾಂ ಸತ್ಯಾಪಯಂತಿ ಶ್ರೀಮಾಲಿಕಾಮಿ. ಓಂ ಹ್ರೀಂ ಅರಂ ಶ್ರೀಕಾರಲೇಖನಂ ಕರೋಮಿ ಸ್ವ ಶ್ರೀ ಪಾವನಂ ಪುಣ್ಯಕಾರಣಂ ಸ್ನಾಪಯಾಮಿ ಪರಂ ಪೀಠಂ ಜಿನತಪನಾಯ ಭಕ್ತಿತಃ. ಓಂ ಹ್ರೀಂ ಶ್ರೀ ಪೀಠ ಸ್ಥಾಪನಂ ಕರೋಮಿತಿ ಸ್ವಾಹಾ. ಮಹಾವೀರ್ ಕಾಗಿ ಪರಿವಾರದವರು ಅವ್ರ ಮೇಲೆ ಭಗವಂತರನ್ನು ಕೊಡಬೇಕು. ಸೌರಭ್ ರಾಜು.
ಶೃಂಗಾರ ಚಾಮರ ಸುದರ್ಶನ ಪೀಠ ಪುಷ್ಪ ಕಲಧ್ವಜ ಪರಿವಾರ ಪ್ರಭೂಷಿತಾಯ
ಶ್ರೀವರ್ಣೆ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿತಿ ಸ್ವಾಹಾ. ಜಯ ಆದಿನಾಥ ಭಗವಾನ್ ಕಿ ಜಯ. ಜಿನ ಪ್ರತಿಮಾ ಸ್ಥಾಪನಂ ಕರೋಮಿತಿ ಸ್ವಾಹಾ. ಯಂತ್ರ ಸ್ಥಾಪನಂ ಕರೋಮಿತಿ ಸ್ವಾಹಾ. ಯಂತ್ರ ಸ್ಥಾಪನ.
तारा ही रंग मा रंग गयो रे, रंग मा रंग मा रंग मारे, प्रभु तारा ही रंग मा रंग गयो रे, रंग मा रंग मा रंग मारे, प्रभु तारा ही रंग मा रंग गयो रे। मंगल अवसर आया मंगल दिन मंगल अवसर, भक्ति मातारी हो नाच रयो रे, भक्ति मातारी हो नाच रयो रे, प्रभु तारा ही रंग मा रंग गयो रे, रंग मा रंग मा रंग मारे, रंग मा रंग मा रंग मारे, प्रभु तारा ही रंग मा रंग गयो रे। उदक चंदन तंदुल पुष्पकै गानरवाकुलै जिनग्रही जिननाथमहं यजे। ॐ ह्रीं तपनं पीठस्थजिनाय चतुष्कोणकलशस्थापनं शान्तिधारकलशस्थापनम् अर्घ्यं निर्वपामिति स्वाहा। शान्त्यं शान्तिधारः।
पुष्पांजलि।
मयि छवि उर में धरो निग्रंथ पाल वीतरागमान की जय उच्चरो। उज्ज्वल दिगंबर वेश दर्शन कर हृदय आनंद भरो। अति विनय पूर्वक नमन करके सफल यह नर भव करो। मैं शुद्ध जल के कलश प्रभु के पूजा अभिषेक प्रभु जी का करो। मैं नमन प्रभु का पाप से कर सफल भव पातक हरो। प्रभु चरण कमल दिन प्रतिमा ऊपर डारे वीतराग अरिहंत देव के गुंजते जयकारे। चरणाम्बुज स्पर्श कर सभी जाय तं पं पं जं जं ज्रीं ज्रीं श्रीं श्रीं द्रां द्रां द्रीं द्रीं द्रावय द्रावय। ॐ नमो अर्हते भगवते श्रीमते जलाभिषेकनं करोमि स्वाहा, करोमि स्वाहा।
इनके चरणों में वंदन कर शतधारा, फिर करे शुद्ध जलधारा। श्री जी का अभिषेक करे हम एक शुद्ध जलधारा। तुम जाए।
जाए पाप हमारा। स्वर्लोक भी स्वर्गों में अभिषेक, स्वर्गों में भी सुखकारा। पाप हमारा धुल जाए पाप हमारा। त्रय अष्टानिक के पर्वों में श्री नंदीश्वर के करे हर बारा। शुद्ध जलधारा धुल जाए पाप हमारा, धुल जाए पाप हमारा। कारक है मैना सुंदरी ने गंगोदक के द्वारा किया क्षण में कोढ़ निवारा, किया क्षण में कोढ़ निवारा। श्री जी का अभिषेक करे हमने शुद्ध जल जग में जन जन द्वारा पूजित है गंगा द्वारा। अभिषेक करे हमने शुद्ध जल धारा, धुल जाए पाप हमारा। नगरी मिल जाए बारंबारा, नम हमने शुद्ध जलधारा, धुल जाए पाप हमारा, धुल जाए। करे हमने शुद्ध जलधारा, धुल जाए पाप हमारा।
ಜಿನರಿಗೆ ಅರ್ಘ್ಯವ ಮಾಡೇವ. ಓಂ ಹ್ರೀಂ ಅರಂ ಶ್ರೀ ಶ್ರೀಮದ್ದೇವಾದೇವ ಪ್ರಥಮ ತೀರ್ಥಂಕರ ಆದಿನಾಥ ಜಿನೇಂದ್ರಾಯ ಜಲಾಭಿಷೇಕಾಯ ದಿವ್ಯ ಅರ್ಘ್ಯಂ ನಿರ್ವಪಾಮಿತಿ ಸ್ವಾಹ. ಜೈ ಗುರು ಆದಿನಾಥ ಭಗವಾನ್ ಕಿ. ಇನ್ನು ಮುಂದೆ ಶಾಂತಿದಾರ ಸವಾಲ್ದಾರ ಸಿದ್ದೇಭ್ಯಃ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ತ್ರೈಲೋಕ್ಯನಾಥಾಯ ಘಾತಿಕರ್ಮ ವಿನಾಶನಾಯ ಅಷ್ಟಮಃ ಪ್ರಾತಿಹಾರ್ಯ ಸಹಿತಾಯ ಚತುರ್ವಿಂಶತಿಪದೇ ಸಂಯುಕ್ತಾಯ ಅನಂತದರ್ಶನಾಯ ಅನಂತಜ್ಞಾನಾಯ ಅನಂತವೀರ್ಯಾಯ ಅನಂತಸುಖಾಯ ಅಷ್ಟಾದಶದೋಷರಹಿತಾಯ ಪಂಚಮಹಾಕಲ್ಯಾಣ ಸಂಪೂರ್ಣಾಯ ನವ ಕೇವಲಲಬ್ಧಿ ಸಮನ್ವಿತಾಯ ದಶ ವಿಶೇಷಣ ಸಂಯುಕ್ತಾಯ ದೇವಾದಿದೇವಾಯ ಧರ್ಮಚಕ್ರಾಧೀಶ್ವರಾಯ ಸದ್ಧರ್ಮೋಪದೇಶನಕರಾಯ ಶಮರ ವೈರೋಚನ
ಅಚ್ಯುತೇಂದ್ರ ಪ್ರಭೃತಿ ಇಂದ್ರಶತೇನ
ಮೇರುಗಿರಿ ಶಿಖರ ಶೇಖರಿ ಭೂತ ಪಾಂಡುಕಶಿಲಾತಲೇನ ಗಂಧೋದಕ ಪರಿಪೂರಿತೈ ಅನೇಕ ವಿಚಿತ್ರ ಮಣಿಮಯ ಮಂಗಲ ಕಲಶೈ ಅಭಿಷಿಕ್ತಂ ಚ ಇದಾನಿ ಅರ್ಹಂ ತ್ರೈಲೋಕೇಶ್ವರಂ ಅರ್ಹತ್ ಪರಮೇಶ್ವಿನಂ ಅಭಿಷೇಚಯಾಮಿ. ಹಂ ಜಂ ಜ್ವೀಂ ಶ್ರೀಂ ಹಂ ಸಂ ದ್ರಾಂ ದ್ರೀಂ ಅಯಂ ಅರಂ ಹ್ರೀಂ ಕ್ಲೀಂ ಬ್ಲೂಂ ದ್ರಾಂ ದ್ರೀಂ ದ್ರಾವಯ ದ್ರಾವಯ ಸ್ವಾಹ. ಓಂ ನಮೋ ಅರ್ಹತೆ दिव्यतेजोमूर्तये नमः। श्री आदिनाथाय आदिनाथ तीर्थंकराय सर्वशांतिकराय सर्वपापप्रणाशनाय सर्वविघ्नविनाशनाय सर्वरोगोपसर्गविनाशनाय सर्वपराकृतक्षुद्रोपद्रविनाशनाय सर्व स्वर्ग श्रेयांश नामदेश वर्षा श्रीपाल बनजवाड नामदेश मोक्षिता अविनाश पाटील नामदेश श्री वीर अप्पासाहेब निरगुंदी नामदेश अस्य सकुटुंब सपरिवारस्य राजमती सप्ताह नामदेश आत्मशांत्यार्थम अस्य पूजन कर्तारा सकुटुंब सपरिवारस्य सर्वशांतिं कुरु कुरु तुष्टिं कुरु कुरु पुष्टिं कुरु कुरु वषट स्वाहा। संपूजकानां प्रतिपालकानां यतीन्द्र सामान्य तपोधनानां
देशस्य राष्ट्रस्य
सततं सर्वसौख्यप्रदायि प्रध्वस्तघातिकर्माणां केवलज्ञानभास्करा कुर्वन्तु जगता शान्ति वृषभाद्याजिनेश्वरा।
वृषभाद्याजिनेश्वरा।
शक्ति सम्पूजयामि मनसा महसा निदानम्। ओम ह्रीं श्री अभिषेकांजलि श्री वृषभादि वीरांतेभ्यो श्री आदिनाथ जिनेन्द्राय शांतिदार अभिषेकाय दिव्य महार्घ्यं निर्वपामिति शान्त्यं शांतिदारः दिव्य परिपुष्पाञ्जलि क्षपेत।
स्वाहा।
जय बोलो आदिनाथ भगवान की ಎಲ್ಲರೂ ನೇಮ್ ತೋರಿ.
जय हो। निज करे
ಪ್ರವಚನ ಭಕ್ತಿ ಉತ್ತಮ ಅಕಿಂಚನ ಧರ್ಮ ಅನಂತನೋಪಿ ರತ್ನೋಪಿ ನಿಮಿತ್ತವಾಗಿ ಇವತ್ತು ಸಹ ಮೊಸರ ಮಜ್ಜಿಗೆ ಜಾಗೃತಿ. ನಿಮ್ಮ ವ್ರತವು ನಿಮ್ಮ ಇಚ್ಛೆಯಂತಿರಲಿ. ಜೈ ಬೋಲೋ ಆದಿನಾಥ ಭಗವಾನ್ ಕಿ.
ಓಂ ಹ್ರೀಂ ಆತ್ಮಾಂಶಕರ ಜಿನಬಿಂಬ ಭಾಜನಂ ಕರೋಮಿ ಯತ್ರ.
ಅಣ್ಣಾ ಸಾಹೇಬ್ ಪಾಟೀಲ್ ಸಾಕಿನ್ ಕೊನ್ನೂರ್ ಇವರು ಮಂದಿರದ ನಿರ್ಮಾಣಕ್ಕಾಗಿ 25,000 ರೂಪಾಯಿಗಳನ್ನು ದಾನವಾಗಿ ಕೊಟ್ಟಿರುತ್ತಾರೆ. ಎಲ್ಲರ ವತಿಯಿಂದ ಅನಂತ ಅನಂತ ಜೈ ಜಿನೇಂದ್ರಗಳು. ಹಾಗೂ ಸಹಧರ್ಮಿಗಳಾದಂತ ಎಲ್ಲ ಸಹಧರ್ಮಿಗಳು ಈ
ಶ್ರೀ ಧರ್ಮಾಂಗಾಗಿ ಶ್ರೀಮತಿ ಪದ್ಮಾ ಸಿದ್ದರಾಜ್ ಉಳ್ಗೊಂಡ್ ಇವರ ಸ್ಮರಣಾರ್ಥವಾಗಿ ಸಿದ್ದರಾಜ್ ಬಿ ಉಳ್ಗೊಂಡ್ ಅವರು 25,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ಬಾರಿಸಬೇಕು. ಗುಮ್ಮನ್ ಅವರವರು ಮಂದಿರ ನಿರ್ಮಾಣಕ್ಕೆ 25,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆಯನ್ನು ಬಾರಿಸಬೇಕು.
67 ರೂಪಾಯಿ ಕೊಟ್ಟಿದ್ದಾರೆ, ಜೋರಾಗಿ ಚಪ್ಪಾಳೆ ಮಾಡಿಸಬೇಕು. ಅದೇ ರೀತಿಯಾಗಿ ಧರ್ಮಾರಾಗಿ ಸುಕುಮಾರ್ ಪಾಲಿಶ್ ಜಕ್ಕನವರು ಮಂದಿರ ನಿರ್ಮಾಣಕ್ಕಾಗಿ 25,000 ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ಅವರು ಕೂಡ ಜೋರಾಗಿ ಚಪ್ಪಾಳೆ ಮಾಡಿಸಬೇಕು.
ರತ್ನಾಕರ್ ಸಾವಂತ್ನವರ್, ತೇಜಸ್ ಸಾವಂತ್ನವರ್, ಬಾಳವ್ವ ಸೇಡ್ಬಾಳ್, ಲಕ್ಷ್ಮೀಬಾಯಿ ಸೇಡ್ಬಾಳ್, ಕಾಂಚನಾ ಕದ್ದು, ಲಲಿತಾ ಸತ್ಸಾಗರ್, ಅನಂತವತಿ ಆಗನ್ನವರ್, ಗೀತಾ ಆಗನ್ನವರ್ ಇವರೆಲ್ಲರಿಗೂ ಜೈ ಜಿನೇಂದ್ರಗಳು.